ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ಎಸ್ ಹೌದು, ಇಷ್ಟು ದಿನಗಳ ಕಾಲ ನಾನು ಸೇವ್ ಮಾಡಿದಂತಹ ದುಡ್ಡು ಅಂದರೆ 2023ರಲ್ಲಿ ನಾನು ಏನು ಸೇವ್ ಮಾಡಿದ್ದೀನಿ ಅಂದರೆ ಇವಾಗ ಅಟ್ ಪ್ರೆಸೆಂಟ್ ಏನಿದೆ ನನ್ನ ಕೈಯಲ್ಲಿ, ಸೊ ಅದನ್ನು ನಾನು ತೋರಿಸ್ತಾ ಇದ್ದೀನಿ. ಸೊ ಕೆಲವು ಕಡೆ ಇನ್ವೆಸ್ಟ್ ಮಾಡಿದ್ದೀನಿ, ಅದು ಬಿಟ್ಟು ಮನೆಯಲ್ಲಿ ಏನೇನಿದೆ ಅನ್ನೋದನ್ನ ತೋರಿಸ್ತೀನಿ. ಯಾವ್ಯಾವುದು ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಅಟ್ ಪ್ರೆಸೆಂಟ್ ಮನೇಲಿ ಏನೇನಿದೆ, ಹಾಗೆ ನನ್ನ ಸೇವಿಂಗ್ಸ್ನಲ್ಲಿ ನಾನು ಎಷ್ಟು ಗೋಲ್ಡನ್ನು ಮಾಡಿಸಿದ್ದೀನಿ ಅದನ್ನ ಕೂಡ ಡೀಟೇಲ್ಸ್ ಹೇಳ್ತೀನಿ. ಹಾಗೆ ಕ್ಯಾಶ್ನ ಕೂಡ ಅಷ್ಟೇ, ನಾನು ಆ್ಯಕ್ಚುಲಿ ಸೇವ್ ಮಾಡಿದಂತಹದ್ದು 10 ರೂಪಾಯಿ 20 ರೂಪಾಯಿ ಇದನ್ನೆಲ್ಲ ಏನು ಮಾಡ್ತೀನಿ ಅಂತಂದರೆ, ಹಾಗೆ ಅದನ್ನು ಸೇವ್ ಮಾಡಿ ಹಾಗೆ ಇಟ್ಕೊಂಡ್ಬಿಟ್ರೆ ಬೇರೆದಕ್ಕೆ ಏನಕ್ಕಾದ್ರು ಖರ್ಚು ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೊಸ ನೋಟ್ ಥರ ನಾನು ತೊಗೊಂಡಿರ್ತೀನಿ. ಯಾಕಂದರೆ ನನ್ನ ರಿಲೇಟಿವ್ಸ್ ಆಲ್ಮೋಸ್ಟ್ ಎಲ್ಲ ಕೆಲವರು ಬ್ಯಾಂಕಲ್ಲಿರೋದ್ರಿಂದ ಅವರಿಗೆ ಚೇಂಜಸ್ನ ಕೊಟ್ಬಿಟ್ಟು ನಾನು ಹೊಸ ನೋಟ್ ಇಟ್ಕೋತೀನಿ. ಹೊಸ ನೋಟ್ ಯಾಕೆ ಇಟ್ಕೊತೀನಿ ಅಂತಂದರೆ ಖರ್ಚು ಮಾಡಲ್ಲ ನಾನು ಹೊಸ ನೋಟ್ನ, ಆ ಒಂದು ಕಾರಣಕ್ಕೆ ಹೊಸ ನೋಟ್ಗಳನ್ನ ಇಟ್ಕೋತೀನಿ. ಅದೇ ರೀತಿಯಾಗಿ ನನ್ನ ಸೇವಿಂಗ್ಸ್ನ ನಾನು ಲಾಸ್ಟ್ ಒಂದು 15 ಡೇಸ್ ಬಿಫೋರ್ ನಾನು ಹೊಸ ನೋಟನ್ನಾಗಿ ಕನ್ವರ್ಟ್ ಮಾಡಿಸ್ಕೊಂಡ್ ಬಂದಿದ್ದೀನಿ. ಸೊ ಅದು ಕೂಡ ಇದೆ, ಹಾಗೆ ನನ್ನ ನಾರ್ಮಲ್ ಸೇವಿಂಗ್ಸ್ ಕೂಡ ಇದೆ. ಎಲ್ಲನೂ ಕೂಡ ನಿಮಗೆ ಇವತ್ತು ತೋರಿಸ್ತೀನಿ. ಹಾಗೆ ಜ್ಯುವೆಲ್ಸ್ ಕೂಡ ಯಾವ್ದ್ಯಾವುದು ಮಾಡಿಸಿದ್ದೀನಿ ಅನ್ನೋದನ್ನ ತೋರಿಸ್ತೀನಿ. ಇನ್ವೆಸ್ಟ್ಮೆಂಟ್ ಬಂದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ನೋಡಿ. ಸೊ ಏನೇನು ಮಾಡಿಸಿದ್ದೀನಿ ಅಂತ, ಏನೇನು ಸೇವ್ ಮಾಡಿದ್ದೀನಿ ಅಂತ ನೋಡ್ಕೊಬರೋಣ ಬನ್ನಿ. ಸೊ ಇಲ್ಲಿ ಮೊದಲನೇದಾಗಿ ನಾನು ಈ ಏನಿದು ಪಿಗ್ಗಿ ಬ್ಯಾಂಕ್ ಏನು ಸೇವ್ ಮಾಡಿದ್ದೀನಲ್ಲ, ಸೊ ಇದನ್ನು ನಾನು ಓಪನ್ ಮಾಡ್ತಾ ಇದ್ದೀನಿ. ಸೊ ಇದರಲ್ಲಿ ಎಷ್ಟಿದೆ ಅಂತ ನೋಡೋಣ. ಇಷ್ಟು ಅಮೌಂಟ್ ಇದೆ.
ಈ ಅಮೌಂಟು ನಾನು ಏನು ಬಂದು ತರಕಾರಿಯಲ್ಲಾಗಿರ್ಬೋದು, ಮನೆ ಗ್ರಾಸರಿಯಲ್ಲಾಗಿರ್ಬೋದು, ಆ ಅಮೌಂಟನ್ನ ನಾನು ಉಳಿಸಿರುವಂತಹದ್ದು. ಆ ಅಮೌಂಟ್ನಲ್ಲಿ ಕೆಲವು ಕಡೆ ಅಂದರೆ ಈ ಜ್ಯುವೆಲ್ಸ್ ಆಗಿರ್ಬೋದು ಅಥವಾ ಹೆಲ್ತ್ ಇನ್ಶೂರೆನ್ಸಸ್ ಆಗಿರ್ಬೋದು, ಪರ್ಸ್ನಲ್ಲಾಗಿ ಮಾಡಿಸಿರುವಂಥದ್ದು, ಹಾಗೆ ಪೋಸ್ಟ್ ಆಫೀಸ್ದಿರ್ಬೋದು, ಅದನ್ನೆಲ್ಲ ಬಿಟ್ಟು ಇಷ್ಟು ಉಳಿದಿರುವಂತಹದ್ದು ನಾನು ನಿಮಗೆ ತೋರಿಸ್ತಾ ಇರೋದು. ಪೋಸ್ಟ್ ಆಫೀಸ್ದು ಹಾಗೆ ಇನ್ಶೂರೆನ್ಸ್ದು ಅದೆಲ್ಲ ಎಷ್ಟೆಷ್ಟಾಗಿದೆ ಅಂತಲೂ ಕೂಡ ಹೇಳ್ತೀನಿ. ಅದು ಬಿಟ್ಟು ಅಂತ ಅಂದರೆ ಎಲ್ಲ ಕಮಿಟ್ಮೆಂಟ್ಗಳನ್ನ ಬಿಟ್ಟು ಇಯರ್ಲಿ ನನಗೆ ಇವಾಗ ಒಡವೆನೂ ಕೂಡ ಮಾಡಿಸಿ ಉಳಿದಿರುವಂತಹ ದುಡ್ಡು ಹೇಳ್ತಾ ಇರೋದು ನಾನು. ಅಂದರೆ ನಿಯರ್ಲಿ ನಾನು ಆಲ್ಮೋಸ್ಟ್ ಒಂದು ಅಕ್ಟೋಬರ್ ಸೆಪ್ಟೆಂಬರ್ವರೆಗೂ ನಾನು ಜ್ಯುವೆಲ್ಸ್ನ ಪರ್ಚೇಸ್ ಮಾಡಿದ್ದೀನಿ. ಅಕ್ಟೋಬರ್ ಅಂತ ಅಂದರೂ ಸೆಪ್ಟೆಂಬರ್, ನವಂಬರ್, ಡಿಸೆಂಬರ್ ಈ 3 ತಿಂಗಳಲ್ಲಿ ಇಷ್ಟು ಉಳಿದಿರುವಂತಹ ಒಂದು ಅಮೌಂಟ್, ಕಂಪ್ಲೀಟಾಗಿ 3 ತಿಂಗಳಲ್ಲಿ ಅಮೌಂಟ್ ಉಳಿದಿರೋದು. ಇನ್ನು ರಿಮೈನಿಂಗ್ ಏನಿದೆ ಅದು ಉಳಿದಿರೋದನ್ನೆಲ್ಲ ನಾನು ಜ್ಯುವೆಲ್ಸ್ ಪರ್ಚೇಸಿಂಗ್ ಆಗಿರ್ಬೋದು ಅಥವಾ ಪೋಸ್ಟ್ ಆಫೀಸ್ದಾಗಿರ್ಬೋದು, ಹಾಗೆ ಕೆಲವೊಂದೊಂದು ಸಲ ನನ್ನ ಎಜುಕೇಷನ್ಗೂ ಕೂಡ ನಾನು ಖರ್ಚು ಮಾಡ್ಕೊಂಡಿದ್ದೀನಿ ಇದನ್ನು. ಸೊ ಟೋಟಲಿ ಎಷ್ಟಾಯಿತು ಅಂತ ಅಂದರೆ ನಾನು ಅಲ್ಲೇ ಕ್ಯಾಲ್ಕುಲೇಟರಲ್ಲೇ ಕೌಂಟ್ ಮಾಡಿ ಕೌಂಟ್ ಮಾಡಿ ಇಡ್ತಾಯಿದ್ದೀನಿ, ಎಷ್ಟಾಯಿತು ಅಂತ ತೋರಿಸ್ತೀನಿ ನಾನು ನಿಮಗೆ. ಹಾಗೆ ಈ ಚೇಂಜಸ್ಗಳನ್ನ ಕೂಡ, ದುಡ್ಡು ಅಂದರೆ ದುಡ್ಡು ಒಂದೊಂದು ರೂಪಾಯಿ ದುಡ್ಡೇ ಅಲ್ವಾ, ಸೊ ಹಾಗಾಗಿ ಈ ಚೇಂಜಸ್ಗಳನ್ನ ಸೇರಿಸಿ ನಾನು ಹಾಕ್ತಾಯಿದ್ದೀನಿ, ತೋರಿಸ್ತಾ ಇರೋದು. 7395. ಅಲ್ಲಿ ಹಿಂದೆ ಒಂದು ಕಾಯಿನ್ ಇದೆ, ಅದು ನಾನು ಬಿಟ್ಬಿಟ್ಟಿದ್ದೀನಿ. 7400 ಅಂತ ಲೆಕ್ಕ. ಸೊ 7400 ಜ್ಯುವೆಲ್ಸ್ ಎಲ್ಲ ಬಿಟ್ಟು.